ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. 2026ನೇ ಹೊಸ ವರ್ಷದ ಮೊದಲನೇ ಜನವರಿ ಮಾಸದ ಗ್ರಹಗಳ ಗೋಚಾರ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ಉತ್ತರಾಯಣದ ಪರ್ವಕಾಲ ಆರಂಭ ಆಗ್ತಾ ಇದೆ. ಗ್ರಹಗಳಲ್ಲಿ ಮುಖ್ಯ ಗ್ರಹವಾದಂತಹ ಸೂರ್ಯಗ್ರಹ ಧನಸ್ಸು ರಾಶಿ ಮತ್ತು ಮಕರ ರಾಶಿಯಲ್ಲಿ ಸಂಚರಿಸುವ ಕಾಲವಾಗಿರುತ್ತೆ. ಸೂರ್ಯಗ್ರಹದೊಂದಿಗೆ ಕುಜಗ್ರಹ, ಶುಕ್ರ, ಬುಧ ಗ್ರಹಗಳು ಧನಸ್ಸು ರಾಶಿ ಮತ್ತು ಮಕರ ರಾಶಿಯಲ್ಲಿಯೇ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಗೋಚಾರದಲ್ಲಿ 12 ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ನೀಡ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ವೃಷಭ ರಾಶಿಯವರಿಗೆ ರಾಶ್ಯಾಧಿಪತಿ ಶುಕ್ರ ಗ್ರಹ 2026ನೇ ವರ್ಷದ ಆರಂಭದ ಜನವರಿ ಮಾಸದ 13ನೇ ದಿನಾಂಕದವರೆಗೂ ರಾಶ್ಯಾಧಿಪತಿ ಅಷ್ಟಮ ಸ್ಥಾನ ಧನಸ್ಸು ರಾಶಿಯಲ್ಲಿ ಇತರ ಗ್ರಹಗಳಿಂದ ಪೀಡಿತ ಆಗಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ತಾ ಇರುತ್ತೆ. ಭಯ ಆತಂಕಕ್ಕೆ ಒಳಗಾಗುವಂತಹ ಮನಸ್ಥಿತಿ, ಮೈಂಡ್ ಸೆಟ್ ನಿಮ್ಮದಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ವಿಘ್ನಗಳು ಇತರರಿಂದಲೂ ಆಗ್ತಾ ಇರುತ್ತೆ. ಮಾನಸಿಕವಾದಂತಹ ನೆಮ್ಮದಿಯೂ ಇರೋದಿಲ್ಲ. ಮತ್ತು ಆರೋಗ್ಯದ, ದೇಹ ಆರೋಗ್ಯದ ವಿಷಯದಲ್ಲಿಯೂ ಈ ಗ್ರಹ ಅಷ್ಟಮದಲ್ಲಿ ಅಗ್ನಿತತ್ವ ರಾಶಿಯಲ್ಲಿ ಸಂಚರಿಸೋದ್ರಿಂದ ಓವರ್ ಹೀಟ್ ಆಗುವಂಥದ್ದು ದೇಹಕ್ಕೆ. ಮತ್ತು ಈ ಗ್ರಹಗಳು ದ್ವಿತೀಯ ಸ್ಥಾನವನ್ನ ವೀಕ್ಷಣೆ ಮಾಡೋದ್ರಿಂದ ಈ ಭಾಗದಲ್ಲಿ ಅಂದರೆ ಕುತ್ತಿಗೆ ಭಾಗದಲ್ಲಿ ಉಸಿರಾಟದ ಸಮಸ್ಯೆಗಳಾಗಬಹುದು, ಕೆಮ್ಮು, ಡ್ರೈ ಕಾಫ್ ಈ ರೀತಿ ಆಗುವಂಥದ್ದನ್ನು ಸೂಚಿಸುತ್ತೆ. ಈ ಗ್ರಹಗಳು ಅಷ್ಟಮದಲ್ಲಿ ಸಂಚಾರ ಆಗೋದ್ರಿಂದ ರಂಧ್ರ ಸ್ಥಾನವು ಇದು ಆಗಿರೋದ್ರಿಂದ, ಅಂದರೆ ಗುಪ್ತ ಸ್ಥಾನವು ಆಗಿರೋದ್ರಿಂದ ಪೈಲ್ಸ್ ಆಗಬಹುದು ದೇಹದಲ್ಲಿ ಓವರ್ ಹೀಟಿಂದ, ಮತ್ತು ರಕ್ತಸ್ರಾವ ಆಗುವುದನ್ನು ಸೂಚಿಸುತ್ತೆ. ರಕ್ತಸ್ರಾವ ಅಂದರೆ ಯಾವ ರೀತಿ ಬೇಕಾದರೂ ಆಗಬಹುದು. ಏನಾದರೂ ಒಂದು ಗಾಯ ಆದರೂ ದೇಹದಲ್ಲಿ ಆಗಬಹುದು, ಅಡುಗೆ ಮನೆಯಲ್ಲಿ ಒಲೆಯಿಂದ ನೀವೇನಾದರೂ ಸುಟ್ಕೊಳ್ಬೋದು. ಅಂದರೆ ಅಗ್ನಿ ಮತ್ತು ವಿದ್ಯುತ್ತಿಂದ ಆಗಬಹುದಾದಂತಹ ಅಪಾಯಗಳನ್ನು ಸೂಚಿಸುತ್ತೆ. ಹಾಗೆ ಸಂತಾನೋತ್ಪತ್ತಿ ಅಂದರೆ ಆ ಸ್ಥಾನವು ಅಷ್ಟಮ ಅಂದರೆ ರಹಸ್ಯ ಸ್ಥಾನ, ರಂಧ್ರ ಸ್ಥಾನವು ಆಗಿರೋದ್ರಿಂದ ಶುಕ್ರಗ್ರಹ ಲೈಂಗಿಕ ಗ್ರಹವೂ ಆಗಿರೋದ್ರಿಂದ ಸಂತಾನೋತ್ಪತ್ತಿಯಲ್ಲಿ ಆಗಬಹುದಾದಂತಹ ಸಮಸ್ಯೆಗಳನ್ನು ಸೂಚಿಸುತ್ತೆ. ಅಂದರೆ ಶುಕ್ರಗ್ರಹ ವೀರ್ಯಕಾರಕ ಗ್ರಹವೂ ಆಗಿ ಈ ಮಾಸವು ಪುಷ್ಯ ಮಾಸವೂ ಆಗಿ ಪುಷ್ಯ ಮಾಸದಲ್ಲಿ ಈ ವಿಷಯಗಳಿಗೆ ಅಷ್ಟು ಶುಭ ಅಲ್ಲ ಅನ್ನೋದನ್ನ ಮುಹೂರ್ತ ಶಾಸ್ತ್ರವು ತಿಳಿಸುತ್ತೆ. ಹೀಗೆ ದೇಹಕ್ಕೆ ಆಗಬಹುದಾದಂತಹ ಗಾಯಗಳು ಅಂದರೆ ಒಂದು ಸರ್ಜರಿ ಆದರೂ ಏನಾದರೂ ಗಾಯ ಆಗುತ್ತೆ. ಇಲ್ಲಿ ಅಡುಗೆ ಮಾಡುವಾಗ ಏನಾದರೂ ನೀವು ಅಂದರೆ ಏನಾದರೂ ಹೆಚ್ಚು ಕಮ್ಮಿ ಆದಾಗಲೂ ನಿಮಗೆ ತರಕಾರಿ ಕಟ್ ಮಾಡುವಾಗಲೂ ಗಾಯ ಆಗಬಹುದು. ಅದೇ ರೀತಿ ಹೊರಗಿನ ಪ್ರಯಾಣದಲ್ಲಿ ವಾಹನ ಸ್ಥಾನಾಧಿಪತಿಯಾದಂತಹ ಸೂರ್ಯಗ್ರಹವು ಅಷ್ಟಮದಲ್ಲಿ ವಾಹನ ಕಾರಕ ಗ್ರಹದೊಂದಿಗೆ ಮತ್ತು ವ್ಯಯ ಅಂದರೆ ಹೊರಗಿನ ಸ್ಥಾನಾಧಿಪತಿಯಾದಂತಹ ದೂರ ದೂರ ಪ್ರಯಾಣ ಅಂದರೆ ಪ್ರಯಾಣ ಈ ಸ್ಥಾನಾಧಿಪತಿಯಾದಂತಹ ಕುಜಗ್ರಹವು ಈ ಗ್ರಹಗಳ ಒಂದು ಸಂಯೋಗದಲ್ಲಿ ಇರೋದ್ರಿಂದ ಪ್ರಯಾಣದಲ್ಲಿಯೂ ವಾಹನದಲ್ಲಿಯೂ ಜಾಗೃತಿಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಯಾವುದೇ ಒಂದು ಅಪಾಯಗಳು ಆಗದಂತೆ ನಿಮ್ಮನ್ನು ನೀವು ಕೇರ್ ತೆಗೆದುಕೊಳ್ಬೇಕಾಗತ್ತೆ. ಈ ಗ್ರಹಗಳು ಅಷ್ಟಮದಲ್ಲಿ ಸಂಚರಿಸೋದ್ರಿಂದ ಎಲ್ಲರಿಗೂ ಸಮಸ್ಯೆ ಆಗುತ್ತಾ ಅಂತ ನೀವು ನಿಮಗೆ ಇಲ್ಲಿ ಪ್ರಶ್ನೆ ಬರಬಹುದು. ಎಲ್ಲರಿಗೂ ಸಮಸ್ಯೆ ಆಗೋದಿಲ್ಲ. ಯಾರಿಗೆ ನಿಮ್ಮ ಜನ್ಮ ಜಾತಕದ ಗ್ರಹಗಳ ಆಧಾರಿತವಾಗಿ ಶುಭ ಭುಕ್ತಿ ಕಾಲ ನಡೀತಾ ಇರುತ್ತೆ ಅಂಥವರಿಗೆ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಯಾರಿಗೆ ಅಶುಭ ಮಾರಕ ಗ್ರಹಗಳ ಭುಕ್ತಿ ಕಾಲವು ನಡೀತಾ ಇರುತ್ತೆ ಅಂಥವರಿಗೆ ಗೋಚಾರದಲ್ಲಿ ಬಹುಗ್ರಹಗಳು ಅಷ್ಟಮದಲ್ಲಿ ಸಂಚರಿಸುವಾಗ ಆಗಬಹುದಾದಂತಹ ಸಮಸ್ಯೆಗಳನ್ನು ಸೂಚಿಸುತ್ತೆ. ಅದು ಏನೇ ಆಗಬಹುದು. ಅಷ್ಟಮ ಅಂದ್ರೇನೆ ಕಷ್ಟ, ನಷ್ಟ, ಸಡನ್ ಆಗಿ ಆಗುವಂತಹ ಅನಿರೀಕ್ಷಿತವಾದಂತಹ ಘಟನೆಗಳು, ಸಡನ್ ಈವೆಂಟ್ಸ್ ಅಂದರೆ ಲಾಸ್ ಆದರೂ ಆಗಬಹುದು ಅಥವಾ ಬೆನಿಫಿಟ್ಸ್ ಆದರೂ ಆಗಬಹುದು. ಸಡನ್ ಬರುವಂತಹ ವಿಷಯಗಳನ್ನು ಈ ಗ್ರಹಗಳು ಸೂಚಿಸ್ತಾರೆ. ಅಂದರೆ ಸಡನ್ ಆಗಿ ಏನಾದರೂ ಹಣ ಬರಬೇಕು ಅಂದ್ರೂ ಈ ಸ್ಥಾನವೇ ಅದಕ್ಕೆ ಆ ಸ್ಥಾನವೇ ಸೂಚಿಸುವಂಥದ್ದು, ಅಂದರೆ ನೀಡುವಂಥದ್ದು. ಸಡನ್ ಆಗಿ ನಷ್ಟ ಆಗಬೇಕು, ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ನಷ್ಟ ಆಗಬೇಕು ಅಂದ್ರೂ ಈ ಸ್ಥಾನದಿಂದಲೇ ನಾವು ತಿಳಿಬಹುದು. ಹಾಗಾಗಿ ಸಡನ್ ಆಗಿ ಆಗಬಹುದಾದಂತಹ ವಿಷಯಗಳು. ಸಡನ್ ಅಂದರೆ ಈಗ ಪತ್ನಿ ಪತಿ ಈ ಸ್ಥಾನಾಧಿಪತಿ ಸಪ್ತಮಾಧಿಪತಿ ಕುಜ ಗ್ರಹವು ಅಲ್ಲಿ ಇರೋದ್ರಿಂದ ಪತಿ ಪತ್ನಿ ನಡುವೆ ನಿಮಗೆ ಇದ್ದಕ್ಕಿದ್ದಂತೆ ಏನಾದರೂ ಭಿನ್ನಾಭಿಪ್ರಾಯಗಳು ಬರುವಂತೆ, ಇದ್ದಕ್ಕಿದ್ದಂತೆ ಘಟನೆಗಳು ನಡೆಯುವಂತೆಯೂ ಇಲ್ಲಿ ಆಗುತ್ತೆ. ಹಾಗೆ ಶತ್ರು ಭಯ, ಷಷ್ಠ ಸ್ಥಾನಾಧಿಪತಿಯು ಶುಕ್ರಗ್ರಹವೇ ಆಗಿ ನಿಮಗೆ ಶತ್ರುಗಳಿಂದಲೂ ಭಯ ಉಂಟಾಗುವುದಕ್ಕೆ, ಹೊರಗಿನ ಜನರಿಂದಲೂ ಭಯ ಉಂಟಾಗುವುದಕ್ಕೆ ಈ ಒಂದು ಸ್ಥಾನವು ಕಾರಣ ಆಗುತ್ತೆ. ಈ ಸ್ಥಾನದಲ್ಲಿ ಗ್ರಹಗಳ ಸಂಚಾರ, ಈ ಗ್ರಹಗಳನ್ನ ಗುರುಗ್ರಹ, ವಕ್ರ ಗುರುಗ್ರಹ ದೃಷ್ಟಿಸ್ತಾರೆ, ಕೇತುಗ್ರಹ ದೃಷ್ಟಿಸ್ತಾರೆ ಮತ್ತು ಶನಿಗ್ರಹವು ದೃಷ್ಟಿಸ್ತಾರೆ. ಹಾಗಾಗಿ ಇಲ್ಲಿ ಬಹುಗ್ರಹಗಳ ಸಂಯೋಗ ಈ ಸ್ಥಾನದಲ್ಲಿ ಆಗಿರೋದ್ರಿಂದ, ಶುಕ್ರಗ್ರಹ ಈ ಗ್ರಹಗಳಿಂದ ಪೀಡಿತ ಆಗೋದ್ರಿಂದ ಶುಕ್ರನಿಗೆ ಪರಿಹಾರವನ್ನು ನೀವು ಮಾಡಿಕೊಳ್ಳಲೇಬೇಕು. ಅಂದರೆ ಶುಕ್ರನ ಅಭಿಮಾನ ದೇವತೆಯಾದಂತಹ ಲಕ್ಷ್ಮಿ ಅಷ್ಟೋತ್ತರವನ್ನ ನಿತ್ಯ ಪಠನೆ ಮಾಡುವುದು. ಹಾಗೆ ಕುಜಗ್ರಹದ ಪರಿಹಾರಕ್ಕೆ ನೀವು ನಿತ್ಯ ಸುಬ್ರಹ್ಮಣ್ಯ ದೇವರಿಗೆ ಕೆಂಪು ಹೂವು ಅರ್ಪಣೆ ಮಾಡುವುದು. ಸೂರ್ಯಗ್ರಹದ ಪರಿಹಾರಕ್ಕೆ ನಿತ್ಯ ಸೂರ್ಯ ನಮಸ್ಕಾರವನ್ನ ಬೆಳಗಿನ ಕಾಲದಲ್ಲಿ ಮಾಡುವುದು. ಬುಧಗ್ರಹದ ಪರಿಹಾರ ಅಂದರೆ ವಿಷ್ಣು ಅಷ್ಟೋತ್ತರವನ್ನ ಪ್ರತಿದಿನ ಪಠನೆ ಮಾಡೋದ್ರಿಂದ, ವಿಷ್ಣು ಮಂತ್ರವನ್ನ ಮನನ ಮಾಡೋದ್ರಿಂದ ಬಹಳ ಇಲ್ಲಿ ಆಗಬಹುದಾದಂತಹ ಸಮಸ್ಯೆಗಳನ್ನು ನೀವು ಅವಾಯ್ಡ್ ಮಾಡ್ಕೊಳ್ಬಹುದು. ಅಂದರೆ ಯಾವುದೇ ವಿಷಯಗಳು ಆಗಬಹುದಿದ್ರೂ ನಿಮಗೊಂದು ಸೆನ್ಸ್ ಅನ್ನೋದು ವರ್ಕ್ ಆಗುತ್ತೆ. ಯಾವಾಗ ಪರಿಹಾರಗಳನ್ನು ಮಾಡ್ಕೊಳ್ತೀರಾ ಆಗ ಆ ದೈವಿಕವಾದಂತಹ ಪ್ರಜ್ಞೆ ನಿಮಗೆ ವರ್ಕ್ ಮಾಡಲಿಕ್ಕೆ ಆ ಸೂಕ್ಷ್ಮ ಭಾವದಲ್ಲಿ ಆರಂಭ ಆಗುತ್ತೆ. ಹಾಗಾಗಿ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಸರಳವಾಗಿ ಮನೆಯಲ್ಲಿ ಪರಿಹಾರಗಳನ್ನು ಮಾಡಿಕೊಳ್ಳಬಹುದಾದದ್ದನ್ನು ನಾನು ತಿಳಿಸುವಂಥದ್ದು. ಮತ್ತು ಬೇರೆ ವಿಷಯಗಳನ್ನು ತಿಳಿಯುವಾಗ ಈ ಸ್ಥಾನ ಅಷ್ಟಮ ಅಂದರೆ ಅತೀಂದ್ರಿಯ ವಿಷಯಗಳನ್ನು ತಿಳಿದುಕೊಳ್ಳುವಂತೆ, ಅಂದರೆ ಒಬ್ಬ ಮನುಷ್ಯನ ರಹಸ್ಯ ವಿಷಯಗಳು, ಅಂದರೆ ಒಬ್ಬ ವ್ಯಕ್ತಿಯ ಹುಟ್ಟು ಮತ್ತು ಜೀವನ ಮತ್ತು ಡೆತ್, ಈ ವಿಷಯಗಳನ್ನು ತಿಳಿದುಕೊಳ್ಳುವ ಒಲವು. ಹಾಗೆಯೇ ಪಂಚಮಾಧಿಪತಿಯು ಅಲ್ಲಿರೋದ್ರಿಂದ, ಸಪ್ತಮಾಧಿಪತಿಯು ಅಲ್ಲಿರೋದ್ರಿಂದ, ಕುಟುಂಬ ಸ್ಥಾನಾಧಿಪತಿಯು ಅಲ್ಲಿರೋದ್ರಿಂದ ಈ ಯಾರ ವಿಷಯಗಳಾದರೂ ಇಂಥದ್ದನ್ನು ಒಂದು ರಹಸ್ಯ ವಿಷಯಗಳನ್ನು ತಿಳಿದುಕೊಳ್ಳುವಂತಹ ರಿಸರ್ಚ್ ಮೈಂಡ್ ನಿಮಗೆ, ಆ ಮೈಂಡ್ ಇಲ್ಲಿ ಅದರ ವಿಷಯಗಳ ಬಗ್ಗೆ ಆಸಕ್ತಿಯನ್ನು ಹೊಂದುತ್ತೀರ. ಅಂದರೆ ಈ ರೀತಿ ಮೈಂಡ್ ಸೆಟ್ ನಿಮಗಿರುತ್ತೆ. ಯಾವುದೇ ಒಂದು ವಿಷಯ ರಿಸರ್ಚ್ ಮಾಡಬಹುದು ಅಥವಾ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ವಿದ್ಯಾರ್ಥಿಗಳಿಗೆ ಈ ಗ್ರಹಗಳು ಇಲ್ಲಿ ಒಳ್ಳೆ ಫಲವನ್ನು ನೀಡ್ತಾರೆ ಡೀಪ್ ರಿಸರ್ಚ್ಗೆ. ಅದೇ ರೀತಿ ನಿತ್ಯ ನೀವು ಓದುವಂತಹ ವಿಷಯಗಳಲ್ಲಿ ಈ ಮಾಸದಲ್ಲಿ ನಿಮ್ಮ ಮೆಮೊರಿಯಲ್ಲಿ ಓದಿದಂತಹ ವಿಷಯಗಳು ಅಷ್ಟು ಉಳಿಯೋದಿಲ್ಲ. ಏಕೆಂದರೆ ನೆನಪಿನ ಶಕ್ತಿ ಕಾರಕ ಗ್ರಹಗಳು ಬುಧ ಶುಕ್ರರಾಗಿ ಈ ಗ್ರಹಗಳು ಪೀಡಿತ ಆಗೋದ್ರಿಂದ, ಅಷ್ಟಮದಲ್ಲಿ ಪೀಡಿತ ಆಗೋದ್ರಿಂದ ನಿತ್ಯ ಓದುವಂತಹ ವಿಷಯಗಳು ಅಷ್ಟು ನಿಮ್ಮ ಒಂದು ನೆನಪಿನ ಶಕ್ತಿಯಲ್ಲಿ ಉಳಿಯೋದಿಲ್ಲ. ಹಾಗಾಗಿ ಓದಿದ ವಿಷಯಗಳನ್ನು ಆಗಾಗ ಮನನ ಮಾಡ್ಕೊಳ್ತಾ ಇರಿ.
ಅದರಿಂದ ಏನಾಗುತ್ತೆ, ಹೆಚ್ಚು ನಿಮ್ಮ ನೆನಪಿನಲ್ಲಿ ಉಳಿಯೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿಯೂ ವಿಳಂಬ ಆಗ್ತಾ ಇರುತ್ತೆ. ಅಂದರೆ ಹೊರಗಿನ ವ್ಯವಹಾರಿಕ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ. ವ್ಯಾಪಾರ ವ್ಯವಹಾರಸ್ಥರಿಗೂ ನಿಮ್ಮ ಕೆಲಸ ಕಾರ್ಯಗಳು ಪ್ರಾರಂಭದ 2 ವಾರಗಳು ಕಷ್ಟ ಆಗುತ್ತೆ. ಕುಜಗ್ರಹ 16ನೇ ದಿನಾಂಕದವರೆಗೂ ಅಷ್ಟಮದಲ್ಲಿಯೇ ಸಂಚರಿಸ್ತಾರೆ. ಧನಾಭಿವೃದ್ಧಿಗೂ ಕಷ್ಟ ಆಗುತ್ತೆ. ಲಾಭಾಧಿಪತಿ ಲಾಭ ಬರುವ ಲಾಭಕ್ಕೆ ಲಾಭಾಧಿಪತಿಯನ್ನ ನೋಡಬೇಕಾಗುತ್ತೆ. ಲಾಭಾಧಿಪತಿ ವಕ್ರ ಆಗಿ ಸಂಚರಿಸ್ತಾರೆ. ಗುರುಗ್ರಹ ದ್ವಿತೀಯ ಧನಸ್ಥಾನದಲ್ಲಿ ಮತ್ತು ದ್ವಿತೀಯಾಧಿಪತಿ ಧನಸ್ಥಾನಾಧಿಪತಿ ಆ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಧನಾಭಿವೃದ್ಧಿಗಾಗಿ ಬಹಳ ಪ್ರಯಾಸ, ಬುದ್ಧಿವಂತಿಕೆಯಿಂದ ಪ್ರಯತ್ನವನ್ನ ಪಡ್ತೀರಾ. ತಕ್ಕ ಮಟ್ಟಿಗೆ ನಿಮಗೆ ಇಲ್ಲಿ ಬರುವಂತಹ ಧನಾಭಿವೃದ್ಧಿಯಲ್ಲಿ ಸ್ವಲ್ಪ ಮಟ್ಟಿಗಾದರೂ ಇಲ್ಲಿ ಅನುಕೂಲ ಆಗುವಂತೆ ಬುಧನ ಪ್ರಭಾವ ಇರುತ್ತೆ. ಆದರೂ 2 ವಾರಗಳ ನಂತರ ಅನುಕೂಲಗಳು ಆಗುತ್ತೆ. ಮತ್ತು ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಈ ಮಾಸದಲ್ಲಿ ಪ್ರಾರಂಭದ 2 ವಾರಗಳು ಕೆಲಸ ಕಾರ್ಯಗಳನ್ನು, ಜವಾಬ್ದಾರಿಗಳನ್ನು ನಿಭಾಯಿಸೋದಕ್ಕೆ ಕಷ್ಟ ಆಗುತ್ತೆ. ಅಧಿಕಾರಿಗಳು ಉನ್ನತವಾದ ಅಧಿಕಾರ ಯೋಗದಲ್ಲಿ ಇರುವಂತಹ ಮೇಲ್ಸ್ಥಾನದಲ್ಲಿರುವಂಥ ವ್ಯಕ್ತಿಗಳಿಗೆ ನಿಮ್ಮ ಎನರ್ಜಿ ಅಂದರೆ ನಿಮ್ಮ ಮಾತು ಆಗ್ಬೋದು, ನಿಮ್ಮ ಕಾರ್ಯ ಆಗ್ಬೋದು, ಇವೆಲ್ಲ ವಿಳಂಬ ಆಗ್ತಾ ಇರುತ್ತೆ. ಏನೋ ಅಡೆತಡೆಗಳಾಗ್ತಾ ಇರುತ್ತೆ. ಆ ಮನಸ್ಸು ಅಷ್ಟು ನೆಮ್ಮದಿಯಿಂದ ಇರೋದಿಲ್ಲ. ಯಾಕೆಂದರೆ ಚತುರ್ಥಾಧಿಪತಿಯು ಅಷ್ಟಮದಲ್ಲೇ ಇರೋದ್ರಿಂದ ನೆಮ್ಮದಿಗೂ ಕೊರತೆ ಆಗ್ತಾ ಇರುತ್ತೆ. ಆದರೆ 2 ವಾರಗಳ ನಂತರ ನಿಮ್ಮ ಕೆಲಸ ಕಾರ್ಯಗಳು ಏನು ಪೆಂಡಿಂಗ್ ಇರುತ್ತೆ ಅದನ್ನು ಕಂಪ್ಲೀಟ್ ಮಾಡಿಕೊಳ್ಳುವಂತೆ, ಕಾರ್ಯಗಳನ್ನು ಆರಂಭಿಸುವಂತೆ ಈ ಗ್ರಹದ ಫಲಗಳಿವೆ. ಇಲ್ಲಿ ಷಷ್ಠ ಸ್ಥಾನಾಧಿಪತಿಯು ಶುಕ್ರಗ್ರಹ ಅಷ್ಟಮದಲ್ಲಿ ಇರೋದ್ರಿಂದ ಸೇವಕರಿಗೆ ನೀವು ನಿಮ್ಮ ಮೇಲ್ಸ್ಥಾನದಲ್ಲಿರುವವರ ಒತ್ತಡಕ್ಕೆ ಸಿಲುಕಿಕೊಳ್ತೀರಾ. ಏಕೆಂದರೆ ಸೂರ್ಯ ಶುಕ್ರ ಕಂಜಕ್ಷನಲ್ಲಿ ಇರೋದ್ರಿಂದ, ಕುಜನ ಕಂಜಕ್ಷನಲ್ಲಿ ಇರೋದ್ರಿಂದ ಮತ್ತು ಎದುರಾಳಿಗಳ ಒಂದು ಒತ್ತಡಕ್ಕೆ ಸಿಲುಕಿಕೊಳ್ತೀರಾ. ನಿಮಗೂ ಸ್ವಲ್ಪ ಈ ಮಾಸದ 2 ವಾರಗಳು ಪ್ರಾರಂಭದಲ್ಲಿ ಕಷ್ಟವಾಗುತ್ತೆ. ಆದರೆ ಆ ನಂತರದಲ್ಲಿ ಈ ಗ್ರಹಗಳು ಭಾಗ್ಯ ನವಮ ಸ್ಥಾನ ಮಕರ ರಾಶಿಗೆ ಪ್ರವೇಶಿಸ್ತಾರೆ. ಅಲ್ಲಿ ನಿಮ್ಮ ಧನಾಭಿವೃದ್ಧಿ ಆಗ್ಬೋದು, ವ್ಯಾಪಾರ ವ್ಯವಹಾರದ ಕಾರ್ಯಗಳಾಗ್ಬೋದು, ನಿಮ್ಮ ಒಂದು ಏನು ನಿಮಗೆ ಜವಾಬ್ದಾರಿಗಳನ್ನು ಕೊಟ್ಟಿರ್ತಾರೆ ಅವುಗಳಾಗ್ಬೋದು. ಅವೆಲ್ಲವನ್ನ ಕಂಪ್ಲೀಟ್ ಮಾಡುವುದಕ್ಕೆ ಮಾಸದ ಕೊನೆಯ ವಾರ ಅಂದರೆ ಕೊನೆಯ 10 ದಿನಗಳಲ್ಲಿ ಈ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ಅದಕ್ಕೂ ಮೊದಲು ನಿಮ್ಮ ಮುಖ್ಯ ಕಾರ್ಯಗಳನ್ನು ನೀವು ಮಾಡದೇ ಇರೋದೇ ಒಳ್ಳೆಯದು. ಅಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡ್ಕೋಬೇಕು, ಅಥವಾ ಮುಖ್ಯ ವಿಷಯಗಳನ್ನು ಚರ್ಚಿಸಬೇಕು, ಅಥವಾ ಮುಖ್ಯವಾದಂತಹ ಏನಾದರೂ ಕಾರ್ಯವನ್ನು ಆರಂಭಿಸಬೇಕು ಅಂದರೆ 2 ವಾರಗಳ ನಂತರದಲ್ಲಿ ನೀವು ಆರಂಭಿಸೋದ್ರಿಂದ ಬಹಳ ಒಳ್ಳೆಯ ರಿಸಲ್ಟನ್ನು ನೀವು ಕಂಡುಕೊಳ್ತೀರಾ. ಪತಿ ಪತ್ನಿ, ಬಾಳ ಸಂಗಾತಿ, ಕುಟುಂಬದ ಸಂಬಂಧಗಳಲ್ಲಿ ಈ ಗ್ರಹಗಳು ಅಷ್ಟಮದಲ್ಲಿರೋದ್ರಿಂದ ಅನಿರೀಕ್ಷಿತವಾಗಿ ಆಗಬಹುದಾದಂತಹ ಭಿನ್ನಾಭಿಪ್ರಾಯಗಳು, ಸಡನ್ ಚೇಂಜಸ್, ಸಡನ್ ಏನಾದರೂ ಬೇಸರ ಆಗುವಂಥದ್ದನ್ನು ಈ ಗ್ರಹಗಳು ಸೂಚಿಸುತ್ತೆ. ನೆಮ್ಮದಿಗೆ ಏನು ಕೊರತೆ ಆಗೋದನ್ನು ಈ ಗ್ರಹಗಳು ಸೂಚಿಸ್ತವೆ. ಆದರೆ 2 ವಾರಗಳ ನಂತರದಲ್ಲಿ ಈ ಗ್ರಹಗಳು ಭಾಗ್ಯಸ್ಥಾನವನ್ನು ಪ್ರವೇಶಿಸ್ತಾರೆ. ಅಲ್ಲಿ ನಿಮಗೆ ಭಾಗ್ಯಸ್ಥಾನದಲ್ಲಿ ತಂದೆ ನಿಮ್ಮೊಂದಿಗೆ ಅಧಿಕಾರಯುತವಾಗಿ ನಡೆದುಕೊಳ್ತಾರೆ. ಅಂದರೆ ಅಧಿಕಾರಯುತವಾಗಿ ನಡೆದುಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಏನಾದರೂ ನಿಮಗೂ ಅವರಿಗೂ ಭಿನ್ನಾಭಿಪ್ರಾಯಗಳು ಬರುವಂತಹ ಸಾಧ್ಯತೆ ಇರುತ್ತೆ, ಅಂತರ ಡಿಸ್ಟೆನ್ಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ತಾಳ್ಮೆಯಿಂದ ಇದ್ದಲ್ಲಿ ಈ ಮಾಸದ ಪ್ರಾರಂಭ ಮತ್ತು ಭಾಗ್ಯಸ್ಥಾನವನ್ನು ಈ ಗ್ರಹಗಳು ಪ್ರವೇಶಿಸಿದರು ಯಾವ ಸಮಸ್ಯೆಗಳು ಆಗೋದಿಲ್ಲ. ತಾಳ್ಮೆಯು ಬಹಳ ಸಮಸ್ಯೆಗಳನ್ನು ಅವಾಯ್ಡ್ ಮಾಡುತ್ತೆ. ಈ ರೀತಿ ಈ ವಿಷಯಗಳಿದೆ, ಇವುಗಳನ್ನು ಅರ್ಥ ಮಾಡಿಕೊಂಡು ಮಾಸದ ತಯಾರಿಯನ್ನು ಮಾಡ್ಕೊಳ್ಳಿ ಅನ್ನೋದನ್ನು ವೃಷಭ ರಾಶಿಯವರಿಗೆ ತಿಳಿಸ್ತಾ ಇದ್ದೀನಿ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.